ಯಾರು ಪರಿಶ್ರಮವನ್ನು ಹಾಕಿರ್ತಾರೆ, ಯಾರು ಚೆನ್ನಾಗಿ ಓದ್ತಾರೆ, ಅವರಿಗೆ ಮಾತ್ರ ಆ ಒಂದು ಪ್ರತಿಫಲ ಸಿಗುವಂಥದ್ದು. ಸೊ ಆ ದೃಷ್ಟಿಯಿಂದ ಇಲ್ಲಿ ಬಂದಿರುವಂತ ಎಲ್ಲ ಮಕ್ಕಳು ಇವತ್ತೇ ನೀವು ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದೀರಾ, ನಿಮ್ಮ ಸಾಧನೆಯನ್ನು ಗುರುತಿಸಿ ಇವತ್ತು ಜಿಲ್ಲಾ ಶಾಖೆ ಮಂಡ್ಯ ನೌಕರರ ಸಂಘದವರು ನಿಮಗೆ ಗುರುತಿಸಿ ಗೌರವಿಸ್ತಾ ಇದ್ದಾರೆ. ಆ ಗೌರವದ ಜೊತೆ ನಿಮ್ಮ ಜವಾಬ್ದಾರಿ ಕೂಡ ಇದೆ. ಏನು ಜವಾಬ್ದಾರಿ ಅಂತ ಹೇಳಿದ್ರೆ, ಎಷ್ಟೋ ಸಂದರ್ಭದಲ್ಲಿ ನಾನು ಸಾಧನೆ ಮಾಡಿದ್ದೀನಿ, ಪುರಸ್ಕಾರವನ್ನು ಸ್ವೀಕರಿಸಿದ್ದೇನೆ, ಪ್ರಶಸ್ತಿ ತಗೊಂಡಿದ್ದೇನೆ ಅಂತ ಹೇಳಿ ಅಲ್ಲಿಗೆ ಅದು ಎಂಡಿಂಗ್ ಆಗಬಾರ್ದು. There is no end for success. ಇವತ್ತೇನು ನೀವು ಸಾಧನೆ ಮಾಡಿರಿ, SSLC ನಲ್ಲಿ ಸಾಧನೆ ಮಾಡಿರುವಂತ ಮಕ್ಕಳು ಅದೇ ಒಂದು ಸಾಧನೆಯ ತೀವ್ರತೆಯನ್ನ PUCಗೂ ತಗೊಂಡು ಹೋಗ್ಬೇಕು. PUC ನಲ್ಲಿ ಸಾಧನೆ ಮಾಡಿರುವಂತ ಮಕ್ಕಳು ಅದೇ ಸಾಧನೆ ತೀವ್ರತೆಯನ್ನ ಮುಂದಿನ ಶೈಕ್ಷಣಿಕ ವಿದ್ಯಾಭ್ಯಾಸದಲ್ಲಿ ತಗೊಂಡ್ಕೊಂಡು ಹೋಗ್ಬೇಕು. ಅಲ್ಲಿಗೆ ಅದು ಕೊನೆ ಆಗ್ಬಾರ್ದು. ಜೊತೆಗೆ ನನ್ನ ಒಂದು ಕಿವಿ ಮಾತು ಏನಂತ ಹೇಳಿದ್ರೆ, ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳು ನಿಮಗೋಸ್ಕರ ನಮ್ಮ ಮಕ್ಕಳು ಒಳ್ಳೆಯ ಸಾಧನೆ ಮಾಡಬೇಕು ಅಂತೇಳಿ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ನೀವು ಎಷ್ಟು ಕನಸುಗಳನ್ನು ಕಟ್ಕೊಂಡಿರ್ತೀರೋ ಆದ್ರೆ ಹತ್ತರಷ್ಟು ಕನಸುಗಳನ್ನ ಕಟ್ಕೊಳ್ಳೋರು ಯಾರು ಅಂದ್ರೆ ತಂದೆ ತಾಯಿಗಳು ಮಾತ್ರ. ನಿಮ್ಗೆ ಯಾವುದೋ ಒಂದು ಕನಸು ಇರುತ್ತೆ, ನಾನು ಒಬ್ಬ ಡಾಕ್ಟರ್ ಆಗ್ಬೇಕು, ಒಬ್ಬ ಇಂಜಿನಿಯರ್ ಆಗ್ಬೇಕಂತ ಒಂದೇ ಒಂದು ಕನಸು ನೀವು ಕಟ್ಕೊಳ್ತೀರಾ. ಆದ್ರೆ 10 ಕನಸುಗಳನ್ನ ಕಟ್ಕೊಳ್ಳೋರು ಯಾರು ಅಂತ ಹೇಳಿದ್ರೆ ತಂದೆ ತಾಯಿಗಳು. ಯಾಕೆಂದ್ರೆ ಈ ಜಗತ್ತಿನಲ್ಲಿ ತಂದೆ ತಾಯಿಗಿಂತ ಮಿಗಿಲಾದ ದೊಡ್ಡ ಶಕ್ತಿ ಇನ್ಯಾವುದೂ ಇಲ್ಲ. ಯಾರು ತಮ್ಮ ತಂದೆ ತಾಯಿಗಳನ್ನೇ ದೇವರು ಶಕ್ತಿ ಅಂತ ಪರಿಗಣಿಸ್ತಾರೆ, ಅವ್ರ ಸಾಧನೆಯನ್ನ ಮಾಡ್ತಾರೆ. ನೀವೇನೇ ಸಾಧನೆ ಮಾಡಿದ್ರು ಕೂಡ ನಿಮ್ಮ ತಂದೆ ತಾಯಿಗಳು ಏನು ನಿಮ್ಮನ್ನು ನೋಡಿಕೊಂಡು ಸಾಕಿರ್ತಾರೆ, ಅವ್ರ ಬಗ್ಗೆ ಅಪಾರವಾದಂತ ಪ್ರೀತಿ ಗೌರವವನ್ನ ಇಟ್ಕೊಳ್ಳಿ ಅಂತ ಹೇಳ್ತಾ, ಒಳ್ಳೆಯ ಗುರಿಯನ್ನು ಹಾಕಿಕೊಂಡು ಸಾಧನೆ ಮಾಡಿ ಸಮಾಜಕ್ಕೆ ಒಬ್ಬ ಒಳ್ಳೆಯ ಆದರ್ಶ ಪ್ರಜೆಗಳಾಗಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಬೀಳ್ಕೊಡುಗೆ ಸಮಾರಂಭವನ್ನು ಕೊಡಬೇಕು. ಮನೆಯಲ್ಲಿ ನಾವೇ ನಿಂತ್ಕೊಂಡು ಇಂಗ್ಲಿಷಲ್ಲಿ ಮಾತನಾಡಿದ್ರೆ ಕನ್ನಡದಲ್ಲಿ ಮಕ್ಕಳು ಮಾತಾಡೋದಿಲ್ಲ. ಹಾಗಾಗಿ ಕನ್ನಡದಲ್ಲಿ ಮನೆಯಲ್ಲಿ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಲಿಕ್ಕೆ ಕನ್ನಡ ಒಂದು ಒಳ್ಳೆಯ ಭಾಷೆ ಆಗಿದೆ, ತಾಯಿ ಭಾಷೆ ಆಗಿದೆ, ಹೃದಯದ ಭಾಷೆ ಆಗಿದೆ. ಆ ಮಕ್ಕಳಲ್ಲಿ ಆ ಅಭಿರುಚಿಯನ್ನು ಬೆಳೆಸಬೇಕು. ನಮ್ಮ ಕನ್ನಡ ನಾಡು ನುಡಿ ಅಂದ್ರೆ ಏನು, ಆ ಸಂಸ್ಕೃತಿ ಅಂದ್ರೆ ಏನು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಆಯೋಜನೆ ಮಾಡಿರುವಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಸಂಘದ ಜಿಲ್ಲಾ ಶಾಖೆಯ ಎಲ್ಲ ಮುಗಿಸ್ತೇನೆ. ನಮಸ್ಕಾರ.
ಸರ್ಕಾರಿ ನೌಕರರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಿತನುಡಿಗಳನ್ನಾಡಿದಂತಹ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂತಹ CO ಸಾಹೇಬ್ರನ್ನ.
ಹಾಗೇನೆ ಮತ್ತೋರ್ವರು ಹಾಗೆಯೇ ಮತ್ತೋರ್ವರು ಮಲ್ಮುಲ್ ಸಂಸ್ಥೆಯ ನಿರ್ದೇಶಕರು, ನಮ್ಮೆಲ್ಲ ಪ್ರೀತಿಯ ಶಿವಪ್ಪನವರು ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, ಸರ್ಕಾರಿ ನೌಕರರ ಸಂಘದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಣ್ಣ ಅಣ್ಣ, ಹಿಂದೆ ಹಿಂದೆ ಹಿಂದೆ.
ನಿಮ್ಮ ತಲೆಯಲ್ಲಿ ಈ ಯುಗದಲ್ಲಿ ಸಾಕಷ್ಟು ಡಿಸ್ಟ್ರಾಕ್ಷನ್ಸ್ ಇದಾವೆ. ಆ ಡಿಸ್ಟ್ರಾಕ್ಷನ್ ಇಮೋಷನಲ್ ಡಿಸ್ಟ್ರಾಕ್ಷನ್ ಇರಲಿ, ಏನೋ ಒಂದು ಅನರ್ಹತೆ ಬಗ್ಗೆ ಡಿಸ್ಟ್ರಾಕ್ಷನ್ ಇರಲಿ, ಅಥವಾ ನೀವು ನಿಮ್ಮ ಊರಿಂದ ಬಂದಾಗ ಆರ್ಥಿಕ ಡಿಸ್ಟ್ರಾಕ್ಷನ್ ಇರಲಿ, ಅದೆಂಥದ್ದು ಡಿಸ್ಟ್ರಾಕ್ಷನ್ನ ನೀವು ನಿಮ್ಮ ಒಂದು ಕನಸ ಸಾಧನೆ ಮಾಡೋ ಮಧ್ಯೆ ಬಿಡಬಾರ್ದು. ಯಾಕಂದ್ರೆ ಆ ದೇವನು ನಿಮ್ಮನ್ನ ಸೃಷ್ಟಿಸಬೇಕಂತೂ ನಿಮ್ಮ ದೇಹದಲ್ಲಿ ನಿಮ್ಮ ಮನಸ್ಸು, ನಿಮ್ಮ ಭೌತಿಕತೆ, ನಿಮ್ಮ ಕುಟುಂಬ, ನಿಮ್ಮ ಊರು, ಆ ಊರಲ್ಲಿ ಆ ಹೋಗುವ ಶಾಲೆ, ಆ ಹಾದಿಯಲ್ಲಿ ನಡ್ಕೊಳ್ಬೇಕಾಗಿರೋ ನೀವು ಆಡಿರುವ ಒಂದು ಆಟಿಕೆಗಳು, ನಿಮ್ಮ ಅಕ್ಕಪಕ್ಕ ಇರುವ ಸ್ನೇಹಿತರು ಎಲ್ಲ ಬೇರೆ ಬೇರೆ ಇದ್ದಾರೆ. ಯಾರಿಗೂ ಸೇಮ್ ಸೆಟ್ ಆಫ್ ಕಂಡೀಷನ್ ಸಿಗಲ್ಲ. ಆದ್ರೆ ಎಲ್ಲಾ ಬೇರೆ ತರ ಇದ್ದು ನಿಮ್ಮನ್ನ ಸೃಷ್ಟಿಸಿದವನು ನಿಮ್ಮ ಆಸಕ್ತಿಯನ್ನು ಕೊಟ್ಟಿ, ಇಷ್ಟು ಧೈರ್ಯವನ್ನು ಕೊಟ್ಟಿ, ಗುರಿಯನ್ನು ನಿಮ್ಮನ್ನ ತೋರಿಸಿ, ಒಳ್ಳೆ ಕನಸನ್ನ ನಿಮ್ಮನ್ನ ತೋರಿಸಿ ಸಾಧನೆ ಮಾಡಕ್ ಆಗದಿದ್ದರೆ ಕಂಪ್ಯಾರಿಸನ್ ಮಾಡುವ ಮೂಲಕ ಮಾತ್ರ. ಅವನಿಗೆ ಕಂಪ್ಯಾರಿಸನ್ ಮಾಡ್ತೀರಿ, ಒಳ್ಳೊಳ್ಳೆ ಕಾನ್ವೆಂಟ್ ಸ್ಕೂಲಲ್ಲಿ ಓದಿರುವನು, ಅವನಿಗೆ ಇಂಗ್ಲಿಷ್ ತುಂಬಾ ಚೆನ್ನಾಗಿದೆ, ನನ್ಗೆ ಅವನಿಗೆ ಹೋಲ್ಸಕ್ಕಾಗಲ್ಲ, ಅವ್ರ ತಂದೆ ತಾತಂದ್ರು ಶ್ರೀಮಂತರು, ಅದಕ್ಕಾಗಿ ಅವನಿಗೆ ಈಸಿ, ಏನ್ ಬೇಕಾದ್ರೂ ಮಾಡ್ಕೋಬಹುದು ಅನ್ನೋದು ಹೋಲಿಕೆ ಏನಿದೆ ಅಲ್ಲ, ನೀವು ಬಿಡಬೇಕಾಗುತ್ತೆ ಮಕ್ಕಳೇ. ಆ ಹೋಲಿಕೆಗಳನ್ನ ಬಿಡಿ. ನಿಮ್ಮ ಊರು, ನಿಮ್ಮ ತಂದೆ ತಾಯಿ, ನಿಮ್ಮ ಪರಿಶ್ರಮ, ನಿಮ್ಮ ಕಷ್ಟ, ಅದು ನಿಮ್ಮನ್ನ ಬಲವಂತವಾಗಿ ಮಾಡ್ತದೆ. ಆ ಒಂದು ನಿಟ್ಟಿನಲ್ಲಿ ನೀವು ಹೋಗ್ಬೇಕಾಗುತ್ತೆ. ಆ ಒಂದು ದಾರಿಯನ್ನ ಕರೆಕ್ಟ್ ಆಗಿ ಹಿಡಿದು ಈ ಡಿಸ್ಟ್ರಾಕ್ಷನ್ಸ್ ನ ಅವಾಯ್ಡ್ ಮಾಡ್ಕೊಂಡು ಆ ಗುರಿ ಏನಿದೆ ಅಲ್ಲ, ಆ ಗುರಿ ಮಧ್ಯೆ ಬರುವ ಎಲ್ಲ ಡಿಸ್ಟ್ರಾಕ್ಷನ್ಸ್ ನ ನೀವು ಅವಾಯ್ಡ್ ಮಾಡಿ. Start from mobile addiction. ಒಳ್ಳೆ ಬೆಳಗ್ಗೆ ನೀವು ಎದ್ದೇಳಿ ಪ್ರಾರ್ಥನೆ ಮಾಡಿಕೊಂಡು ಸ್ಟಾರ್ಟ್ your day ಹೇಳ್ತಾರೆ. ಕೊನೆಯದಾಗಿ ಹೇಳೋಕ್ಕಿಂತ ಮುಂಚೆ ನಾನು ಒಳ್ಳೆ ಹವ್ಯಾಸಗಳನ್ನ ಅಳವಡಿಸ್ಕೊಳ್ಬೇಕು ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ರು. ಯಾಕಂತಂದ್ರೆ ಚಾರ್ಲ್ಸ್ ಡುಹಿಗ್ ಅಂತ ಒಬ್ಬ ವಿಖ್ಯಾತ ಪಡೆದಿರುವ ಒಂದು ಸ್ಕಾಲರ್ ಹೇಳ್ತಾನೆ, a person is defined by its habits. ಒಳ್ಳೆ ಹವ್ಯಾಸಗಳನ್ನ ನಾವು ಇಟ್ಕೊಂಡ್ರೆ ನಮ್ಮನ್ನ ಜೀವನದಲ್ಲಿ ಯಾರು ಮುಟ್ಟಕ್ ಬಿಡಲ್ಲ. ಯಾಕಂದ್ರೆ ಹವ್ಯಾಸಗಳು ಸಾಯುವುದಿಲ್ಲ. ಹವ್ಯಾಸಗಳನ್ನ ನಾವು ಮಾಡ್ಬೇಕಾದ್ರೆ, ಏನೋ ಒಂದು ಕ್ರಿಯೆ ಮಾಡ್ಬೇಕಾದ್ರೆ ತಲೆ ಉಪಯೋಗಿಸೋದು ಬೇಕಾಗಿಲ್ಲ. If I have a good habit of waking up early, ನಾವು ಏನಾದ್ರಾಗ್ಲಿ ನಾನು ಎದ್ದೇಳ್ತೀನಿ, ಅದು ನಾನು ಡಿಸಿಷನ್ ಮೇಕಿಂಗ್ ಮಾಡಲ್ಲ. Decision making is cut, habits are auto generated. ಒಳ್ಳೆ ಹವ್ಯಾಸಗಳನ್ನ ನೀವು ಇಟ್ಕೊಳ್ಬೇಕಾಗುತ್ತೆ. ಸೊ ಹವ್ಯಾಸಗಳಲ್ಲಿ ಅತ್ಯುತ್ತಮವಾದ ಹವ್ಯಾಸ ಏನಂದ್ರೆ ನಿರ್ದಯ ಮತ್ತು ಧೈರ್ಯತನ. ಧೈರ್ಯತನ ಅತಿ ದೊಡ್ಡದಾದ ಒಂದು ಹವ್ಯಾಸ ರುಚಿ ಅಂತ ನಿಮ್ಮಲ್ಲಿ ನಾನು ಹೇಳ್ತೀನಿ. ನಿಮ್ಮಲ್ಲಿ ಆಗ್ಲೇ ಇದೆ ಅದು. ಮಂಡ್ಯ ಜನರಲ್ಲಿ ತುಂಬಾ ಒಂದು ಪ್ರಮಾಣದಲ್ಲಿ ಧೈರ್ಯ ಇದ್ದೇ ಇದೆ. ಆ ಒಂದು ಹವ್ಯಾಸವನ್ನ ಬೆಳೆಸಿ ಒಳ್ಳೆ ಹ್ಯಾಬಿಟ್ಸ್ ನ ಬಳಸ್ಕೊಳ್ಬೇಕಾಗುತ್ತೆ ನೀವು. ಕೊನೆಯದಾಗಿ ಇಷ್ಟೆಲ್ಲ ಆಗಿ ಸಾಧನೆ ಮಾಡಿದ್ರೆ ಈಗಲೂ ಕೂಡ ನೀವು ಪ್ರತಿಭಾವಂತರಾಗಿದ್ದೀರಿ. ಪ್ರತಿಭಾವಂತರಾಗಿ ಒಳ್ಳೆ ಸ್ಥಾನಮಾನಕ್ಕೆ ಹೋಗಿ, ಒಳ್ಳೆ ಹುದ್ದೆಗೆ ಹೋಗಿ ಏನಾಗುತ್ತೆ ಗೊತ್ತಾ? ಅಹಂಕಾರ, ನಾನು, ನನ್ನದು, ಇದು ನನಗೋಸ್ಕರ, ನಾನು ಪಕ್ಕದವನಿಗೆ, ನಾನು ಬೇರೆಯವರಿಗೆ ಹೀನವಾಗಿ ಒಂದು ದುಷ್ಟ ನೀತಿಯಿಂದ ಅಥವಾ ಒಂದು ಇನ್ಫೀರಿಯಾರಿಟಿ ಆಗಿ ನಾನು ನೋಡೋದು ತಪ್ಪಿಸ್ಬೇಕಾಗುತ್ತೆ. ಮತ್ತೆ ಆ ಸ್ಥಾನಮಾನಕ್ಕೆ ನಾನು ಹೋದಾಗ ನಮ್ಮ ತಂದೆ ತಾತಂದ್ರು, ನಮ್ಮ ತಂದೆ ತಾಯಿಯವರು, ಅವರಿಗೆ ನಾವು ವಾಪಸ್ ಕೊಡ್ಬೇಕಾಗುತ್ತೆ. ನಮ್ಮ ಜೀವನ ಅವರಿಂದ ನಮಗೆ ಸಿಕ್ಕಿರುವ ಜೀವನ, ಅವರಿಗೆ ನಾವು ವಾಪಸ್ ಕೊಡಬೇಕು, ನಮ್ಮ ಊರಿಗೆ ವಾಪಸ್ ಕೊಡಬೇಕು, ನಮ್ಮ ಸಮಾಜಕ್ಕೆ ವಾಪಸ್ ಕೊಡಬೇಕು, ನಮ್ಮ ಒಂದು ಸಾಧನೆಯಲ್ಲಿ ಭಾಗಿಯಾಗಿರುವ ಪ್ರತಿಯೊಬ್ಬ ವ್ಯಕ್ತಿಗೆ ನಾವು ವಾಪಸ್ ಕೊಡಬೇಕಾಗುತ್ತೆ. ಆ ಒಂದು ಹ್ಯುಮಿಲಿಟಿ, ಆತ್ಮ ಒಂದು ಅವಲೋಕನ ನೀವು ಮಾಡಬೇಕಾಗಿರುತ್ತೆ. ಅಷ್ಟು ಹೇಳಿ ನಾನು ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಪ್ರಾರ್ಥಿಸಿ.
ಸಿಗೋದು ಒಂದೊಂದು 3 ಜನ ಇಬ್ಬರಿಗೆ. ಅವ್ರೇನಾದ್ರೂ ಸಾಧನೆ ಮಾಡಿದಾಗ ಮಾತ್ರ ಪ್ರತಿಭೆ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಅದೇ ರೀತಿ ನೀವು ಕೂಡ ಸಾಧನೆಯನ್ನ, ಮೆಟಲನ್ನ ಮಾಡಬೇಕು. ಇವತ್ತು 140 ಕೋಟಿ ಜನ ಇದ್ದಾರೆ. ದುಡ್ಡು ದುಡಿಯೋದು, ಕೆಲಸ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ ಈ ದೇಶದಲ್ಲಿ. ನೀವೆಲ್ಲ ಎಕ್ಸ್ಟ್ರಾ ಟ್ಯಾಲೆಂಟ್ ಅನ್ನ ಉಪಯೋಗಿಸಿ ಕೇವಲ ಓದಿದ ತಕ್ಷಣನೂ ಏನೂ ಆಗಲ್ಲ, ಸಾಧನೆ ಮಾಡಿದ ತಕ್ಷಣ ಆಗಲ್ಲ. ಬುದ್ಧಿವಂತಿಕೆಯಿಂದ ಅದೃಷ್ಟದ ಜೊತೆ ಸಾಧನೆಯನ್ನ ಗೆಲ್ಲಬೇಕು ಅನ್ನೋ ಭಾವನೆಯನ್ನ ಇಟ್ಕೊಂಡು ಸಾಧನೆ ಯಾವ ರೂಟಲ್ಲಿದೆ ಅನ್ನೋದನ್ನ ಈಗ ಕುದುರೆಗೆ ಹೇಗೆ ಈಗ ಹಾಕಿರ್ತಾರೆ, ಗೆಲ್ಲೋವರೆಗೂ ಆ ಕುದುರೆ ಅಲ್ಲಿಗೆ ಮಾತ್ರ ಓಡಬೇಕು ಅನ್ನತ್ತೆ. ನೀವು ಅದನ್ನ ದಾಟಿ ಸಪ್ತ ಸಾಗರವನ್ನ ದಾಟಬೇಕು ಅಂತೀವಲ್ಲ, ಆ ರೀತಿ ನೀವು ನಿಮ್ಮನ್ನ ಅದರಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಇವತ್ತು ಈ ದೇಶದಲ್ಲಿ ನೀವು ಪ್ರತಿಭಾವಂತರಾಗಿ ಒಳ್ಳೆ ಕೆಲಸವನ್ನ ಸರ್ಕಾರಿ ಮತ್ತೆ ಖಾಸಗಿ, ಇವತ್ತು ಸರ್ಕಾರಗಳಿಗಿಂತ ಖಾಸಗಿಯಲ್ಲಿ ಸಂಬಳ ಜಾಸ್ತಿ ಇದೆ. ಇನ್ಫೋಸಿಸ್ CEO ಸಂಬಳ ನಮ್ಮ ಮುಖ್ಯಮಂತ್ರಿಗೂ ಬರಲ್ಲ, ನಮ್ಮ ಚೀಫ್ ಸೆಕ್ರೆಟರಿಗೂ ಬರಲ್ಲ. ಅವರ ಪ್ಯಾಕೇಜ್ ಒಂದ್ಸರಿ ನಾನು ಒಂದು ಸಂಸ್ಥೆಯನ್ನ ನಡೆಸ್ತೀನಿ, ನಾವೆಲ್ಲ ಸಂಬಳ ತಿಂಗಳು ಕೊಟ್ಟು ರೂಢಿ. ಒಂದು ಹುಡುಗಿ ಬಂದ್ಲು, ನಾನು ಇಂಟರ್ವ್ಯೂ ಮಾಡಿದಾಗ HR interview ಆದ್ಮೇಲೆ ಸರ್ ಪ್ಯಾಕೇಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಈಗ ಪ್ಯಾಕೇಜ್ ಸಂಸ್ಕೃತಿ ಈ ದೇಶದಲ್ಲಿ ಇದೆ. ವರ್ಷಕ್ಕೆ ಎಷ್ಟು ಪ್ಯಾಕೇಜ್ ಕೊಡ್ತಾರೆ ಅನ್ನೋದ್ರ ಮೇಲೆ ಇವತ್ತು ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದೆ. ಆ ಪ್ಯಾಕೇಜ್ ಅನ್ನ ಪಡೆಯುವಂತ ಗುರಿ ನಿಮ್ಮಲ್ಲಿರ್ಲಿ. ಇವತ್ತು ವೈಡ್ ಆಂಗಲ್ ಅಲ್ಲಿ ಉದ್ಯೋಗಗಳು ಸಿಗ್ತಾ ಇದೆ, ಆದ್ರೆ ತಗೊಳ್ಳುವಂತ ಇಚ್ಛಾಶಕ್ತಿ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಸೃಷ್ಟಿಯಾಗಬೇಕು. ನಮ್ಮದನ್ನ ಈ ನೀಟ್ ಅನ್ನೋ ಒಂದು ಪರೀಕ್ಷೆ ನಾನು ಇವತ್ತು ಈ ಸಲ ಅಸೆಂಬ್ಲಿಯಲ್ಲಿ ಹಾಕಿದ್ದೆ. ಈ ನಮ್ಮ ಈ ಗಲಾಟೆಗಳಲ್ಲಿ ಆ ನೀಟ್ ಪ್ರಶ್ನೆ ಬರಲಿಲ್ಲ. ಉತ್ತರ ಭಾರತದವರು ನಮ್ಮ ಕನ್ನಡಿಗರ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟನ್ನ ಕಿತ್ಕೊಳ್ಬೇಕು ಅಂತ ಗುಜರಾತ್, ಉತ್ತರ ಪ್ರದೇಶ, ರಾಜಸ್ಥಾನಗಳಿಗೆ ಮಾತ್ರ ಸೀಮಿತ ಆಗುವಂತ ನೀಟ್ ಆಗಿದೆ. ಮೊದಲು ನಾವು CET ಅನ್ನ ನಡೆಸ್ತಿದ್ವಿ, ನಮ್ಮ ಮಕ್ಕಳಿಗೆ ನಾವೇ ಇಲ್ಲೇ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟನ್ನ ಕೊಡಿಸ್ಬೋದಾಗಿತ್ತು. ನಿಮ್ಗೆ ಯಾರಿಗೂ ಗೊತ್ತಿಲ್ಲದೇನೆ ಉತ್ತರ ಭಾರತ ಈ ಕೇಂದ್ರ ಸರ್ಕಾರ ಅವರ ಉತ್ತರ ಭಾರತದ ಹಿಂದಿ ಹಾಟ್ಲೈನ್ ಅವ್ರಿಗೆ ಆ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟ್ ಕಿತ್ಕೋಬೇಕು ಅನ್ನೋ ಒಂದು ಗುರಿಯಿಂದ ಈ ನೀಟಲ್ಲಿ ಈ ಸಲ ಏನಾಯ್ತು ಅಂತ ನೀವೆಲ್ಲ ನೋಡಿದ್ರೆ 30 ಲಕ್ಷಕ್ಕೆ 20 ಲಕ್ಷಕ್ಕೆ ಕ್ವಶನ್ ಪೇಪರ್ಗಳು ಲೀಕ್ ಆಗಿ ನಮ್ಮ ಮಕ್ಕಳಿಗೆ ನಾವೇ ಮೆಡಿಕಲ್ ಸೀಟನ್ನ ಮುಂದಿನ ದಿನಗಳಲ್ಲಿ ಕೊಡ್ಸಕ್ಕಾಗಲ್ಲ. ಕರ್ನಾಟಕದವರು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಏನು ಆಸೆ ಇದ್ರಿ, ಇನ್ನೊಂದು 5 ವರ್ಷ ಆದ್ರೆ ಇಡೀ ಕರ್ನಾಟಕದ ಮೆಡಿಕಲ್ ಕಾಲೇಜ್ ಸೀಟು, ಇಂಜಿನಿಯರಿಂಗ್ ಸೀಟುಗಳು ರಾಜಸ್ಥಾನ, ಗುಜರಾತ್, ಉತ್ತರ ಪ್ರದೇಶವರ ಪಾಲಾಗೋದು ಗ್ಯಾರಂಟಿ. ನೀವು ಇನ್ನೂ ಕನ್ನಡಿಗರು, ನಾನು ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನಿನ್ನೆ ಒಂದು ಅಲ್ಲೆಗೆರೆಯಲ್ಲಿ 2 ತಿಂಗಳಿಂದ ರೋಡಿಗೆ ಗುಂಡಿ ಕಿತ್ತಾಕಿ ಯಾರೋ 4 ಜನ ರಸ್ತೆಯನ್ನ ಮುಚ್ಚಿದ್ರು. ಅದನ್ನ ಬಗೆಹರಿಸ್ಬೇಕು ಅಂತ ಹೋದ್ರೆ ಹಳ್ಳಿ ಜನ ಬರೋದೇ ಇಲ್ಲ ಆಚೆಗೆ. ನಾನೆಲ್ಲ ಓಡಾಡಲ್ಲ, ನನಗೆ ಓಡಾಡಕ್ಕೆ ನೂರಾರು ದಾರಿ ಇದೆ. ಅವ್ರ ರಸ್ತೆ ಅವ್ರ ಊರಿಗೆ ತೊಂದರೆ ಆಗ್ತಾ ಇದೆ. ಯಾರೋ 4 ಜನ ಮುಚ್ಚಿದ್ದಾರೆ ಅಂದ್ರೆ ಇಡೀ ಊರಲ್ಲಿ 4000 ಓಟಿದೆ. 4000ದಲ್ಲಿ 2000 ಜನ ಬರೋ ಕೇಳಿದ್ರೆ ಕಳೆ ಕೀಳಕ್ ಹೋಗಾರೆ, ಗದ್ದೆ ನಾಟಿಗೆ ಹೋಗಾರೆ. ಹಾಗಾದ್ರೆ MLAಗೆ ಮಾತ್ರ ಟೈಮ್ ಇದೆ, ಜನಕ್ಕೆ ಮಾತ್ರ ಟೈಮ್ ಇಲ್ಲ ಅಂತ ಅರ್ಥ. ನೀವು ಹೇಳೋದೇನು ಅಂದ್ರೆ ನಮ್ಮ ರಸ್ತೆ ಯಾರು ಬೇಕಾದ್ರೂ ಕಿತ್ತಾಕಿ, ಯಾರು ಬೇಕಾದ್ರೂ ಓಡಾಡ್ಲಿ, ನಾವು ಮನೇಲಿ ಇರ್ತೀವಿ, ನೀವು ರಸ್ತೆ ಮಾಡ್ಕೊಡು ಅನ್ನೋ ಇದು ಈ ಭಾವನೆ ಮೊದಲು ಹೋಗ್ಬೇಕು. ಸರ್ಕಾರದ ಜೊತೆ ಜನನೂ ಇನ್ವಾಲ್ವ್ ಆಗ್ಬೇಕು. ನಿಮ್ಮ ರಸ್ತೆ ಕಿತ್ತೋಗಿದ್ರೆ ನೀವು ಯಾಕೆ ಅವ್ನು ಕಿತ್ತಾಕದ ಅನ್ನೋ ಭಾವನೆ ಏನು ಎತ್ತ ಅನ್ನೋದನ್ನ ಕೇಳುವಂತ ಮನಸ್ಥಿತಿ ಜನಗಳಿಗೆ ಬರಬೇಕು. ಅದು ಎಲ್ಲಿವರೆಗೂ ಬರಲ್ವೋ ಅಲ್ಲಿವರೆಗೂ ಈ ದೇಶ ಇದೇ ರೀತಿ ಹಿಂದುಳಿತಾನೆ ಇರುತ್ತೆ. ಕೇವಲ ರಾಜಕಾರಣಿಗಳು, ಅಧಿಕಾರಿಗಳು ಮಾತ್ರ ಅಲ್ಲ ಈ ಒಂದು ನೆಲೆಯಲ್ಲಿ ಹೋಗೋದು, ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದಾಗ ಮಾತ್ರ ನಿಮಗೂ ಒಳ್ಳೇದಾಗತ್ತೆ, ಸರ್ಕಾರಕ್ಕೂ ಒಳ್ಳೇದಾಗತ್ತೆ, ನಮಗೂ ಒಳ್ಳೇದಾಗತ್ತೆ. ಅದೇ ರೀತಿ ಇವತ್ತು 5 ಗ್ಯಾರಂಟಿಗಳ ಕೊಡೋ ಮಧ್ಯೆ.